ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ವಿಶಾಖ ಮತ್ತು ನಿವೇದಿತಾರ ಮದುವೆಯ ವಧುಪ್ರವೇಶ ಮತ್ತು ಹೆಣ್ಣೊಪ್ಪಿಸುವ ಶಾಸ್ತ್ರದವರೆಗಿನ ವ್ಲಾಗನ್ನು ಹಾಕಿದ್ದೆ. ಇವಾಗ ಮುಂದುವರಿದ ಭಾಗವನ್ನು ನೋಡ್ಬೋದು. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಮಗಳನ್ನು ಮದುವೆ ಮಾಡಿ ಗಂಡನ ಮನೆಗೆ ಕಳಿಸುವಾಗ ಹೆಣ್ಣೊಪ್ಪಿಸುವಂಥ ಸಮಯದಲ್ಲಿ ತಂದೆ ತಾಯಿಗಳು ಹೇಳುವಂಥ ಮನದಾಳದ ಮಾತನ್ನು ಹವ್ಯಕರ ಹಾಡಿನ ರೂಪದಲ್ಲಿ ಕೇಳ್ಕೊಂಡು ಬರೋಣ.
ರಮ್ಮ ನಮ್ಮ ಮಗಳ, ಕೊಳ್ಳಿರಮ್ಮ ನಮ್ಮ ಬೆಳಕ, ನಿಮ್ಮ ಮನೆಯು ಬೆಳಗಲೆಂದು ಬೆಳೆಸಿ ಉಡಿಯೋಳಿಡುವೆವು. ಕೊಳ್ಳಿರಮ್ಮ ನಮ್ಮ ಮಗಳ, ಕೊಳ್ಳಿರಮ್ಮ ನಮ್ಮ ಬೆಳಕ, ತಾಯಿ ಸ್ಥಾನದಲ್ಲಿ ಅತ್ತೆ, ತಂದೆ ಸ್ಥಾನದಲ್ಲಿ ಮಾವ, ಹಿತವರೆಂದು ನಂಬಿವಳ ನಿಮ್ಮ ಕರದೊಳಿಡುವೆವು. ಕೊಳ್ಳಿರಮ್ಮ ನಮ್ಮ ಮಗಳ, ಕೊಳ್ಳಿರಮ್ಮ ನಮ್ಮ ಬೆಳಕ, ಪತಿಯು ಪರದೈವವೆಂದು ಹಿತದಿ ವಾಕ್ಯ ತಿಳಿದು ಬಾಳು, ಪತಿಯ ಮನೆಯ ಕೀರ್ತಿಯನ್ನು ಬೆಳಗಿಸಿನ್ನು ಮಗಳೇ ನೀನು. ಕೊಳ್ಳಿರಮ್ಮ ನಮ್ಮ ಮಗಳ, ಕೊಳ್ಳಿರಮ್ಮ ನಮ್ಮ ಬೆಳಕ, ನಿಮ್ಮ ಮನೆಯು ಬೆಳಗಲೆಂದು ಬೆಳೆಸಿ ಉಡಿಯೋಳಿಡುವೆವು, ಬೆಳೆಸಿ ಉಡಿಯೋಳಿಡುವೆವು.
ದಂಪತಿಗಳಿಗೆ ನಂದಾರತಿಗೈವಾ ಸಖಿಯೇ, ಚಲೆ ಶೋಭಿಪ ಚಲುವಾ ದಂಪತಿಗಳಿಗೆ ತ್ರಿಭುವನ ಧೀರ ಉದಾರ ಶೋಭನಾಮದಿರಂಜಿ ಪರಾಜಕುಮಾರ ತ್ರಿಭುವನ ಧೀರ ಉದಾರ ಶೋಭನಾಮದಿ ರಂಜಿಪ ರಾಜಕುಮಾರ ಆರತಿ ಗೈವಾ ಸಖಿಯೇ ಜಲ ಶೋಭಿಪ ಚಲುವ ದಂಪತಿಗಳಿಗೆ
ವೀರವದನೆ
ಮದನೆ
ವರ ಸುಂದರ ಗಮನೆ ಮಂಜುಳವಾಣಿ ಆರತಿ ಗೈವಾ ಸಖಿಯೇ ಜಯವೆನ್ನುತ್ತ ಹಾಡಿ ಈ ಜೋಡಿಗೆ ರಾಮನ ಕೀರ್ತಿ ಕೊಂಡಾಡಿ ಆರತಿ ಗೈವಾ ಸಖಿಯೇ ಬಲು ಶೋಭಿಪ ಚಲುವ ದಂಪತಿಗಳಿಗೆ.
ವಧು ಪ್ರವೇಶ ಆದಮೇಲೆ ಹೆಣ್ಣೊಪ್ಪಿಸುವ ಶಾಸ್ತ್ರ ಆದ ನಂತರ ಮದುಮಕ್ಕಳಿಗೆ ಆರತಿಯನ್ನೆಲ್ಲ ಬೆಳಗಿ ಆದಮೇಲೆ ಈಗ ಹೋಮ ಕಾರ್ಯಕ್ರಮ. ಪುರೋಹಿತರು ಇಲ್ಲಿ ನವದಂಪತಿಗಳಿಗೆ ಈ ಹೋಮದ ಬಗ್ಗೆ ತಿಳಿಸ್ತಾ ಇದ್ದಾರೆ. ಯಾಕೆ ಮಾಡೋದು, ಇದನ್ನ ಮಾಡೋದಕ್ಕೆ ಕಾರಣ ಏನು, ಇದೆಲ್ಲದರ ಬಗ್ಗೆ ಹೇಳ್ತಾ ಇದ್ದಾರೆ.
ಪ್ರಧಾನ ದೇವತಾಃ ಆಜ್ಯೇನ ಪ್ರಜಾಪತಿರ್ಮನೀಷಾತ್ಮಮಾಜ್ಯೇನ ಮಧ್ಯೆ ಕೃಷ್ಣೇನ ಸಾಂಗೇನ ಕರ್ಮಣ ಸದ್ಯೋ ಯಕ್ಷೇ ಭೂಸ್ವಾಹಾ ನಮಃ ಭುವಸ್ವಾಹ ವಾಯು ಪ್ರಜಾಪತಿ ನಮಃ. ಓಂ ಅಗ್ನೇನ ಮನ್ಯಸ್ವ ಸರಸ್ವತೇನ ಮನ್ಯಸ್ವ ಸರಸ್ವತೇನ ಮನ್ಯಸ್ವ ದೇವ ಶ್ರೀ ಪ್ರಭುವೇ ವಿಷ್ಣುವೇ ಚ ಪ್ರತಿಮುಖಾಯ ವೈಶ್ವಾನರಾಯ ವಿಧಾತ್ಮೇ ನಮಃ ಹಿರಣ್ಯರೇತಸೇ ನಮಃ ಶ್ರೀ ಚಕ್ಷುಷಾಯ ನಮಃ
ಎಂತದೋ ಕಾಣ್ತಿಲ್ಲ. ಹಾ, ಇದ್ದು ಸುಮಾರು ಇದ್ದು.
ಎಂತೆಂತೋ ನಕ್ಷತ್ರ ಇದೆ, ಅದೊಂದು ತೋರ್ಸ್ಕೊಂಡ್ರೆ ಇದೇ ಅಶ್ವಿನಿ ನಕ್ಷತ್ರ ನೋಡ್ರಿ.
ಹೌದು, ಸುಮಾರು ಇದ್ದೆ ಅಲ್ಲಿ.
ಹಿಂಗ್ ಮಾಡ. ಈ ರ್ಯಾಂಡಮ್ ಯಾವ್ದೋ ಒಂದ್ ನಕ್ಷತ್ರ ತೋರ್ಸ್ರ ಆತ.
ಹಂಗ
ಯಾವ್ದ್ರ ಒಂದಕ್ಕೆ ಪಾಯಿಂಟ್.
ಈ ಬದಿಗೆ ಇರ್ತಾ ಇಲ್ಲ, ಉತ್ತರ ದಿಕ್ಕು ಇದೆ.
ಓ, ಇಲ್ಲೊಂದಿದು ಇದೆ. ಓ, ಅದೇ.
ಅದೇ.
ಈಗ ಹಿಂಗ್ ತೋರ್ಸ್ಬೇಕಾ?
ಹಾ, ಹಂಗ್ ತೋರ್ಸು.
ತಡಿ ಒಂದ್ ಸೆಕೆಂಡ್, ಹಂಗೆ ಇರು, ಹಂಗೆ ಇರು, ಹಂಗೆ ಇರು, ಒಂದ್ ಸೆಕೆಂಡ್.
ಓಲ್ ತಲೆ ಮೇಲೆ ಇಲ್ಲೇ ಇದೆ. ಹಾ.
ಧ್ರುವ ನಕ್ಷತ್ರಕ್ಕೆ ಒಂದ್ ಸ್ವಲ್ಪ ಊಟ ತಿನ್ಸು.
ನಕ್ಷತ್ರ ಹೆಸರೇ ಚೇಂಜ್ ಮಾಡ್ತಿದ್ದೆ ನೀನು.
ಅರುಂದ್ ಧ್ರುವ.
ಕಾಣ್ತಾ?
Yes, yes.
ಹಾ, ಕನ್ಫರ್ಮೇಶನ್ ಸಿಕ್ತು.
ಅರುಂಧತಿ ನಕ್ಷತ್ರ ಹೇಳಿ. ಅರುಂಧತಿ ಇವ್ರಿಗೆ ಇದು ಕೊಡಿ. ಬಿಸಿ ಇದ್ದ ನೋಡು, ತೋಕವಡ.
ಅರುಂಧತಿಗೆ ಅನ್ನ ಹಾಕುದು.
ಅರುಂಧತಿ.
ಅರುಂಧತಿಗೆ.
ದ- ಹಾ, ಅರುಂಧತಿ ನಕ್ಷತ್ರ ಅಲ್ಲ, ಆ ಕಡೆ ಅಲ್ಲ, ಅಲ್ಲ, ಆ ಕಡೆ ಉತ್ತರ ಉತ್ತರ ದಿಕ್ಕಿಗೆ. ಹಾ ಹಾ, ತೋಕು ನೀನು ಅಷ್ಟೇ.
ಅವ್ರು ನನಗೆ ಗೊತ್ತು.
ನೀ ಅಲ್ಲ, ಅದು ಅದ್ರ ಹತ್ರ ತೋಕ್ ಸುಳ್ಳು ಹೇಳಿ. ಧ್ರುವ ಅಂದ್ರೆ ಅರುಂಧತಿ ಮತ್ತೆ ವಸಿಷ್ಠರದು, ಆ, ಅನ್ಯೋನ್ಯ
ಹಾ, ಮತ್ತೆ ತೋಕಿ, ತೋಕಿ, ನಕ್ಷತ್ರ ಸಿಕ್ಕಿದ್ದಿಲ್ಲ, ಹೋಯ್ದಿಲ್ಲ, ಮತ್ತೆ ಜೋರ್ ತೋಕ.
ಹಾಗಾಗಿ ಅವ್ರು ಹಾಗೆ ಇರ್ಲಿ ಹೇಳುವುದ್ರಿಂದ ಧ್ರುವ ನಕ್ಷತ್ರದ ಪಕ್ಕದಲ್ಲಿ ಅರುಂಧತಿ ವಶಿಷ್ಠ ಇರ್ತಾರೆ. ಅರುಂಧತಿ ನಕ್ಷತ್ರ, ಧ್ರುವ ನಕ್ಷತ್ರ. ಕೈ ತೊಳ್ಕೊಬೇಕು. ಅನ್ಯೋನ್ಯವಾಗಿರಿ.
ಅರುಂಧತಿ.
ಅವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರ್ಲಿ. ಅರುಂಧತಿ ವಶಿಷ್ಠರ ಆಶೀರ್ವಾದ.
ಅರುಂಧತಿ.
ಕಾಣಿಸ್ತಾ ಅರುಂಧತಿ, ಕಾಣಿಸ್ತಾ ನಿಂಗೆ?
ವಸಿಷ್ಠರು ವಾಕಿಂಗ್ ಹೋಯ್ದ್ರೆ.
ನಾವು ಭಾರದ್ವಾಜರು.
ವಸಿಷ್ಠ ಗೋತ್ರದಿಂದ ಬಂದು ನೀನೀಗ ಹಳ್ಳಕ್ ಬಿದ್ದಾಗುತ್ತೆ. ವಾಸಿಷ್ಠ ಗೋತ್ರದಿಂದ ಬಂದು ಹಂಗೆ ಅರುಂಧತಿ ಬಿಟ್ಕೊಡ್ತಿಲ್ಲ.
ಅರುಂಧತಿ ನೀರ್ ತೋಕದ ಅದೇ ಮ್ಯಾಲ ಹೋಯ್ದಿಲ್ಲ, ಕಾಣ್ತು ಇಲ್ಲೇ ಬಿದ್ದದ್ದು.
ದಂಪತಿಗಳು ಈಗ ಹಂಗೆ ಇರ್ಲಿ, ಆಶೀರ್ವಾದ ಚಲೋ.
ನೋಡು ಚಿಕ್ಕಂತು.
ಅಲ್ಲ, ಈಗ ವಸಿಷ್ಠರು ಸಿಕ್ಕಿರಿಲ್ಲ, ಅದ್ರಾಗೆ ಕಾರ್ ತಗೊಂಡು ನೋಡ್ತಾ ಹೋಗ್ತಾ.
ವಸಿಷ್ಠರು ಬಿಸಿ ಉಂಟು.
ಹಂಗಿರ ಸರ್.
ಹೀಗೆ ಅದೆಲ್ಲ ಹಳೆ ಕಾಲದ ಒಂದು ಪದ್ಧತಿ ಅದು. ಇನ್ನು ಇನ್ನು ಮುಂದೆ ನಿಂಗೆ ಹೆಸರು ಹೇಳ್ಕೊಂಡಿಲ್ಲ.
ನಾ ಎಂತ ಕರೀ?
ನಿಂಗೆ ಹೆಂಡತಿ ಹೆಂತ ಹೇಳಿ ಕರೀತೆ? ಹೋ ನಂಗೆಲ್ಲ ಹೋ ಹೇಳಿ ಕರೀತೆ.
ನೀ ಯಾವ ವಿಡಿಯೋ ಪಂಚಾಂಗ ನೋಡ್ತೀರಿ?
ಹೌದಾ ಹೇಳಿ ಕರೀತೆ.
ಹೌದಲ್ಲೇ? ಹೌದಾನೆ
ಹೌದಾನೆ ಹೆಸರು ಹೇಳಲ್ಲ, ಹೌದಾನೆ ಹೌದಾ ಹೇಳಿ. ಆಗಲ್ಲ. ಏ, ಇಲ್ಲೇ ನಿನ್ನ ಅಚ್ಚರಿ ಹೌದಾನೆ ಹೌದಾ ಹೇಳಿ. ಅವ್ ಗೌರಿ ಹೇಳ್ತಿದ್ನಿಲ್ಲ, ಹೌದಾನೆ ಹೌದಾ ಹಿಂಗೆ ಮಾಡ್ಕೊಳ್ಳಿ. ಹಾ, ಹೀಗೆ ಕಡೆ ನೋಡಿ ಎಣ್ಣೆಗಿದ್ದರೆ ನಾಲ್ಕು ಎಲೆ ಹೋಗ್ಬೋದು ಕರ್ಕೊಂಡು ಹೋಗ್ತಿದ್ರು ಗೇಟಿಗೆ ಇಲ್ಲಾದ್ರು ಕೂಡ ಹಂಗೆ ಹೌದಾನೆ ಹೌದಾ ಎಲೆ ಬೇಕಾಗುತ್ತೆ ನಾಲ್ಕೈದು ಇದ್ದೀನಿ ಮಾಡ್ಕೊಳ್ಳಿ. ನಿಮ್ಮ ನಾಲ್ಕು ಸಿಗ್ತೇವೆ.
ಓಂ ಭೂರ್ಭುವಃ ಸ್ವಾಹ ಪ್ರಜಾಪತಯೇ ಇದಂ ನಮಃ. ಓಂ ಅಗ್ರೆ ಪ್ರಾಯಶ್ಚಿತ್ತೆ ಪರಮೇಷ್ಠಿ
ದೇವಾನಾಂ ಬ್ರಾಹ್ಮಣಸ್ವಾನಾಂ
ಉರಿತೇನೆ ಉರಿಬೇಕಾಯ್ತಾ
ಪ್ರಜಾಪತಿರ್ಷಿತಃ ಅಗ್ನೇ ದೇವತಾ ಚತುರ್ಥಿ ಪ್ರಧಾನಾರ್ಘ್ಯೋ ಮೇ ವಿನಿಯೋಗ.
ತುಪ್ಪ ಉರಿಬೇಕಾಯ್ತು.
ಓಂ ಅಗ್ನೇ ಪ್ರಾಯಶ್ಚಿತ್ತೆ.
ಇವತ್ತಿನ ಎಲ್ಲ ಕಾರ್ಯಕ್ರಮಗಳು ಮುಗಿದ ಮೇಲೆ ಇವಾಗ ಎಲ್ಲರೂ ಊಟಕ್ಕೆ ಕೂತಿದ್ದೀವಿ. ಇವತ್ತಿನ ಈ ಮದುವೆ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.